ಸಮೃದ್ಧಿ ಮಂಜುನಾಥ್ ಸರ್ ಸರ್ ಮಂಜುನಾಥ್ ಸರ್ಜುನಾಥ್ ಸಭಾಧ್ಯಕ್ಷ ತಾಲೂಕಿನ ಪರವಾಗಿ ಶೂನ್ಯ ಬೆಲೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಕ್ಕೆ ತಮಗೆ ಧನ್ಯವಾದ ಇಷ್ಟಪಡ್ತೀನಿ ಮೊನ್ನೆ ಮಾಚೇತನ ಎಸ್ ಎಂ ಕೃಷ್ಣ ಅವರು ಕಳೆದ ದಿನ ನನ್ನ ತಾಲೂಕಿನ ಇಡೀ ತಾಲೂಕ ಕಣ್ಣೀರಲ್ಲಿ ಮುಳುಗಿತ್ತು ಉತ್ತರ ಕರ್ನಾಟಕ ಉತ್ತರ ಕನ್ನಡದ ಏನ ಪ್ರವಸದಕ್ಕೆ ಕರ್ಮಕಾಂಡವನ್ನು ಬಿಚ್ಚಿಡ್ಲಿಕ್ಕೆ ಇವತ್ತು ನಾನು ಅವಕಾಶವನ್ನು ಕೇಳ್ತಿದೀನಿ ಶ್ರೀ ಸಭಾದಲ್ಲಿ ಇದ್ದಾರೆ ನಾನು ನೋವೆಲ್ಲ ಹೇಳಿಕೊಳ್ಳೋಕೆ ಅವಕಾಶ ಅಂದ್ರೆ ನೋವೆಲ್ಲಕ್ಕೆ ಬೇರೆ ಟೈಮ್ ಇಂಟ ಹೋಗಿ ಇಲ್ಲಿಗೆ 0 ವರಲಿ ರೇಸ್ ಮಾಡ್ತೀನಿ ಅಲ್ಲವೇಲ್ಬೇಕಾದ್ರೆ ಗೋಕರ್ಣದ ಬಗ್ಗೆ ಹಾಗೂ ನಮ್ಮ ಬಟ್ಕಲ್ ತಾಲ್ಲೂಕಿನ ಮುರುಡೇಶ್ವರ್ ಬಗ್ಗೆ ತಾವೆಲ್ಲ ಆಗಲೇ ಚರ್ಚೆ ಮಾಡ್ತಾ ಇದ್ರಿ ಇವತ್ತು ಒಂದೇ ದೇಶ ಹಲೋ ಜಗತ್ತು ಬನ್ನಿ ನಿಮ್ಮ ಮಕ್ಕಳ ನೀರ್ಗ ಹಾಕಿ ಅನ್ನೋ ಪರಿಸ್ಥಿತಿ ಇವತ್ತು ಕೂತ್ಕೊಳ್ಳಿ ಪ್ರಶ್ನೆ ಕೇಳಿ ಏನಂತ ಹೇಳಿ ನಿಮ್ಮ ಕಾಲೇಜಿನ ಮೂರು ಜನ ಮಕ್ಕಳು ಬನ್ನಿ ಅದಕ್ಕೆ ಆಗ ನೋಡಿ ಜೀನರ್ ಸಂಬಂಧಪಟ್ಟ ಮಾತು ಮಾತಾಡಕ್ಕೆ ಇಷ್ಟಪಡಿ ಸೀನಿಯರ್ ಮೆಂಬರ್ಸ್ ಅವರ ಫಸ್ಟ್ ಟೈಮ್ ನೀವು ಸೀನಿಯರ್ ಮೆಂಬರ್ಸ್ ಇದ್ದೀರಿ ನೀವು ಮಂಜುನಾಥ್ ಮಂಜು ನಿಮ್ಮ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ ನಿಮ್ಮ ಶಾಲೆ ಮಕ್ಕಳು ಗೋಕರ್ನಾಥ ಹೋಗಿ ತೀರಿ ಹೋಗಿದ್ದಾರೆ ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಇದರ ಬಗ್ಗೆ ತಿಕ್ಕೋಲಿ ಅದ್ರ ಮುಂಚೆ ಬೇರೆಲ್ಲ ಬಿಡಿ ಸಭಾಧ್ಯಕ್ಷೆ ನೆನೆಲ್ಲ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ಹ್ಮ್ ನೀರ್ ಅದ್ರಲ್ಲಿ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ ಎಲ್ಲಿ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಮರ ಮಂಕಾಳು ವೈದ್ಯರು ಡಿ ಸಿ ಅವರಿದ್ರು ಎಸ್ ಪಿ ಅವರಿದ್ರು ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರ್ಗೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ ಮಕ್ಕಳು ನೀರ್ ಪಾಲ್ ಕೇಳಿದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳನ್ನೇ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ ಕೈ ಕೊಟ್ಟಿದ್ದಾರೆ ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡೋಗಿ ಅಂತ ಹೇಳಿದಾರೆ ಇದು ನಮ್ಮ ಪದ್ಧತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವ ವಿಖ್ಯಾತ ಇರತಕ್ಕ ಸ್ಥಳದಲ್ಲಿ ಈ ತರ ಪ್ರವಾಸೋದ್ ಮಂದ್ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಒಂದೇ ದೇಶ ಹಲವು ಜಗತ್ತು ಬನ್ನಿ ನಿಮ್ ಮಕ್ಕಳು ನೀರ್ಗಾಕಿ ಅನ್ನೋ ಪರಿಸ್ಥಿತಿಯಲ್ಲಿ ಇವತ್ತು ಕೂತ್ಕೋಲ್ ಮಂಜುನಾಥ್ ಕೇಳಿಕ್ ಕೂತ್ಕೊಳ್ಳಿ ಪ್ರಶ್ನೆ ಕೇಳಿ ಏನಂತ ಹೇಳಿ ನಿಮ್ಮ ಕಾಲೇಜಿನ ಕ್ರಮದ ವಿಚಾರ ಸಪೋರ್ಟ್ ನೋಡಿ ಮಾತು ಸಂಬಂಧಪಟ್ಟ ಫಸ್ಟ್ ಟೈಮ್ ನೀವು ಇದ್ದೀರಿ ನೀವು ಮಂಜುನಾಥ ನಿಮ್ಮ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ ನಿಮ್ಮ ಶಾಲೆ ಮಕ್ಕಳು ಗೋಕರ್ಣ ಹೋಗಿ ತೀರಿ ಹೋಗಿದ್ದಾರೆ ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಇದರ ಬಗ್ಗೆ ಅದ್ರ ಮುಂಚೆ ಬೇರೆಲ್ಲ ಬಿಡಿ ಸಭಾಧ್ಯಕ್ಷೆ ನೆನೆಲ್ಲ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ನೀರ್ ಪಾಲಾಗಿದ್ದಾರೆ ಆಗಿದ್ದಾರೆ ಅದ್ರಲ್ಲಿ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟ ಮಂಕಾಳು ವೈದ್ಯರು ಡಿ ಸಿ ಅವರಿದ್ರು ಎಸ್ ಪಿ ಅವರಿದ್ರು ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರ್ಗೆ ಹೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ ಮಕ್ಕಳು ನೀರ್ ಪಾಲಾಗಿದ್ದ ಕೇಳಿದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳನ್ನೇ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ಮ ಕೈ ಕೊಟ್ಟಿದ್ದಾರೆ ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡು ಹೋಗಿ ಅಂತ ಹೇಳಿದಾರೆ ಇದು ನಮ್ಮ ಪದ್ಧತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವವಾದ್ಯಂತ ವಿಖ್ಯಾತ ಇರತಕ್ಕಂಥ ಸ್ಥಳದಲ್ಲಿ ಈ ತರ ಪ್ರವಾಸೋದ್ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಇದಾಗ್ತೀವಿ ಸರ್ಕಾರ ಇಲ್ಲಿ ನೋಡಿ ಸರ್ ಇದು ಜೀರೋ ಅವರ್ ಎಮರ್ಜೆನ್ಸಿ ಅಂತ ವಿಚಾರ ಆದ್ರ ಅಗತ್ಯ ವಿಚಾರವೇ ಬೇಕು ನನ್ನ ಶಾಲಾ ಕಾಲೇಜ್ ನಿಂದ ಹೋಗಿ ಅಲ್ಲಿ ಐದು ಜನ ತೀರಿ ಹೋಗಿದ್ದಾರೆ ಇದನ್ನು ವ್ಯವಸ್ಥೆಯಲ್ಲಿ ಇರಲಿಲ್ಲ ಈ ಸಮಸ್ಯೆ ಸರ್ಕಾರ ಉತ್ತರ ಸ್ಪಷ್ಟದ ಉತ್ತರ ಯಾರು ಉತ್ತರ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ ಹಾಗೂ ಮಾನ್ಯ ಶಾಸಕರು ಹೇಳಿರುವಂತಹದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳೋದರ ಕಡೆ ಗಮನ ಕೊಟ್ರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂತ ವಿಷಯ ಆಗಿದೆ ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂತ ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತ ಹೇಳಿದರೆ ಪ್ರವಾಸಿಗರು ಇರುವಂತಹ ಪ್ರದೇಶದಲ್ಲಿ ಅವ್ರು ಹೇಳುವಂಥದ್ದು ನಿಜ ಇದೆ ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ ಇದನ್ನು ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ ಶಿಕ್ಷಕರನ್ನು ಯಾಕೆ ಮಾಡಿದ್ರು ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗಲಿ ಸರ್ಕಾರದ್ದು ಆಗಲಿ ಏನು ಅಭಿಪ್ರಾಯ ಇದೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ವಿಷಯದಲ್ಲಿ ಜೀವಹಾನಿ ಆದಂಥ ಸಂದರ್ಭದಲ್ಲಿ ಯಾರೂ ಜವಾಬ್ದಾರರು ಇಲ್ಲ ಅಂತ ಹೇಳಿದರೆ ಹೇಗೆ ಇದು ಸಮರ್ಥಿಸ್ಕೊಳ್ಲಿಕ್ಕಾಗುತ್ತೆ ನಮಗೆ ನಾವೇ ಸರ್ಕಾರದಲ್ಲಿದ್ದು ಈಗ ಅವರು ಮುಂಜಾಗ್ರತೆ ಕ್ರಮ ಇವರ ಮೇಲೆ ಮೇಲು ಉಸ್ತುವಾರಿ ಮಾಡಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು ಮಕ್ಕಳು ನೀರಿಗೆ ಎಳೆದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಏನು ಏನ್ ಮಾಡ್ತಾ ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ ಅಧ್ಯಕ್ಷರೇ ಅಲ್ಲಿ ಪ್ರವಾಸ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇಲ್ಲ ಅಲ್ಲಿ ಆಳ ಇದೆ ಅಲ್ಲಿ ಹೋಗೋದು ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರಿಗೆ ಎಲ್ಲಾ ಶಾಲೆಯಿಂದ ಮಕ್ಳು ಹೋಗ್ತಾರೆ ಎಲ್ಲ ಜಿಡಿ ಸ್ಟೇಟ್ ಇಂದ್ರ ಹಾಕ್ಬೇಕು ಯಾವ ರಕ್ಷಣೆನು ಮಾಡಿಲ್ಲ ಅಲ್ಲಿ ಜಿಲ್ಲಾ ಎಲ್ಲ ಅಧಿಕಾರಿನೇ ಇಲ್ಲ ಮೊದ್ಲು ಅದನ್ನ ನೇಮಕ ಮಾಡಿ ರಕ್ಷಣೆ ಮಾಡಕ್ಕೆ ನಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ ಪ್ರಾಣ ಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರೂ ಜವಾಬ್ದಾರ ಇಲ್ಲ ಅಂತೇಳಿ ಕೈ ಚೆಲ್ಲುವಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಎನ್ ಅಶ್ವತ್ ನಾರಾಯಣ್ Uh, Salmania